ಇವಾಗ ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ಈ ಕಡೆ ಹುಡುಗಿರು ಕರೆಕ್ಟ್ ಆಗಿರ್ಬೇಕು, ಈ ಕಡೆ ಕೇಳ್ತಾ ಇರೋರು ಕರೆಕ್ಟ್ ಆಗಿರ್ಬೇಕು. ಆ, ಇದು ವ್ಯವಹಾರ ಅದ್ ಏನ್ ಮಾತಾಡ್ತಿದಾರೆ, I really don't know. I don't want to get into that kind of gossip. ಹೊಸಬ್ರಿಗೆ ಬರ್ತಿರೋದು ತುಂಬಾ ತೊಂದರೆ ಆಗತ್ತೆ. ಅಂಡ್ ಹಳುಬ್ರು ಇವಾಗ ಯಾರ್ಯಾರು ಇದ್ದಾರೆ ಅವ್ರ ಹೆಸರಿಗೂ ಇದು ಕಪ್ಪೆ. ಆ, ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಹೀರೋಯಿಸಮ್ ಜಾಸ್ತಿ ತೋರಿಸ್ತಾರೆ, ಹೀರೋಸ್ಗೆ ಜಾಸ್ತಿ ಕಂಟೆಂಟ್ ಇರುತ್ತೆ. ಹೀರೋಯಿನ್ ಎಲ್ಲೋ ಒಂಥರ ಬೇಕು, ಮತ್ತೆ as a for a glamour part, ಸಾಂಗ್ಸಿಗೆ ಈ ತರದ ಒಂದು ಸಿಚುಯೇಷನ್, ಅದಕ್ಕಿನ್ನ ವಿಮೆನ್ ಮೇಲೆ ಜಾಸ್ತಿ ಇರುವಂತ ಕಾನ್ಸೆಪ್ಟ್ ಸಿಕ್ಕಿದ್ರೆ ಮಾಡ್ತೀನಿ. ಥ್ರೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೇ ಬಂದಿದ್ದು ಸಿನಿಮಾ ಅವಕಾಶ ನನ್ಗೆ. ಸದ್ದು ಅನ್ನೋ ಒಂದು ಸಿನಿಮಾ ಸಿನಿಮಾ ಪ್ರಮೋಷನ್ ಬಂದಿದ್ದಾರೆ, ಪ್ರಮೋಷನ್ ಮಾಡ್ಬೇಕಿತ್ತು, ಹೋಗ್ಬೇಕಿತ್ತು. ಅದು ಬಿಟ್ಟು ನಮ್ಮ ಕನ್ನಡ ಭಾಷೆ ಬಗ್ಗೆ ಮಾತಾಡಿದ್ದು ತಪ್ಪು. ಪಾಲಿಟಿಷಿಯನ್ ಆದವರು ಅದಕ್ಕೆ ಅಂತಾನೆ ಒಂದು ವೇದಿಕೆ ಇರುತ್ತೆ, ಅಲ್ಲೇ ಬಂದು ಅವ್ರು ಮಾತಾಡ್ಬೋದು. ಇದು ಸಿನಿಮಾ ಪ್ರಮೋಷನ್ ಬಂದಿದ್ದು, ಪ್ರಮೋಷನ್ ಮುಗಿಸ್ಕೊಂಡು ಹೋಗ್ಬೇಕಿತ್ತು, ಹೋಗಿಲ್ಲ. ಅದಕ್ಕೆ ಸಿನಿಮಾ ಕೂಡ ಏನು ಅಷ್ಟು ಸದ್ದು ಮಾಡ್ಲಿಲ್ಲ. ಆ, ಖಂಡಿತವಾಗ್ಲೂ ಇರ್ಲೇಬೇಕು. ಯಾಕಂದ್ರೆ ಎಲ್ಲರೂ ಎಲ್ಲಾ ತರ ಪಾತ್ರಗಳನ್ನ ಮಾಡ್ಬಿಟ್ಟಿರ್ತಾರೆ. ಅಂಡ್ ನನಗೆ ಆ ಪಾತ್ರ ಸೂಟ್ ಆಗುತ್ತೋ ಇಲ್ವೋ ಅಂದ್ರೆ ನಾನು ಫಸ್ಟ್ ಯೋಚನೆ ಮಾಡ್ತೀನಿ. ಅಂಡ್ ಆಲ್ಸೋ ಆ ಒಂದು ಪಾತ್ರ ಮಾಡೋದಷ್ಟೇ ಅಲ್ಲ, ಅದು ತುಂಬಾ ಚಾಲೆಂಜಿಂಗ್ ಆಗಿರ್ಬೇಕು. ಆ ಆ ಪಾತ್ರನ್ ಮಾಡಿದ್ರೆ okay, she deserves that role ಅನ್ನೋದನ್ನ ಜನ ಮಾತಾಡ್ಬೇಕು. ಆಸ್ ಅನ್ ಆಡಿಯನ್ಸ್ ಅವ್ರು ಕುತ್ಕೊಂಡು ನೋಡಿದಾಗ ಏನೋ ಬಂದ್ಲು, ಮಾಡಿದ್ಲು, ಐದ್ ನಿಮಿಷ ಸ್ಕ್ರೀನ್ ಮೇಲೆ ಕಾಣಿಸಿದ್ಲು, ಹೋದ್ಲು ಅನ್ನೋ ತರ ಇರಬಾರ್ದು. ಸೊ ಯಾವ್ದೇ ಒಂದು ಸಿನಿಮಾ ಬರ್ಲಿ, ಅಂಡ್ ಪರ್ಸ್ನಲಿ ನನಗೆ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಅದ್ರಲ್ಲಿ ಒಂದು ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಎಲ್ಲಾರ್ಗು. ಸೊ ಆರ್ಟಿಸ್ಟಿಕ್ ಬೇಕಾಗಿರೋದು ಅದೇ. ಆ, ಒಂದು ಸ್ಕ್ರೀನ್ ಸ್ಪೇಸ್ ಸಿಕ್ಕಿದಾಗ ಅವ್ರ ಟ್ಯಾಲೆಂಟ್ ನ ಪೊಟ್ರೇ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. And also it is very much needed. ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಹೀರೋಯಿಸಮ್ ಜಾಸ್ತಿ ತೋರಿಸ್ತಾರೆ, ಹೀರೋಸ್ಗೆ ಜಾಸ್ತಿ ಕಂಟೆಂಟ್ ಇರುತ್ತೆ. ಹೀರೋಯಿನ್ ಎಲ್ಲೋ ಒಂಥರ ಬೇಕು, ಮತ್ತೆ as a for a glamour part, ಸಾಂಗ್ಸಿಗೆ ಈ ತರದ ಒಂದು ಸಿಚುಯೇಷನ್ಸ್ ಅಲ್ಲಿ ಯೂಸ್ ಮಾಡ್ಕೊಳ್ಳೋ ತರ ಸ್ಟೋರೀಸ್ ತುಂಬಾ ಬಂದ್ಬಿಟ್ಟಿದೆ. ಸೊ ಆ ತರದ ಸ್ಟೋರೀಸ್ ಇಲ್ಲಿ ನಾನು ಮಾಡಲ್ಲ ಅಂತಿಲ್ಲ, ಬಟ್ ಅದಕ್ಕಿನ್ನ ವಿಮೆನ್ ಮೇಲೆ ಜಾಸ್ತಿ ಇರುವಂತ ಕಾನ್ಸೆಪ್ಟ್ ಸಿಕ್ಕಿದ್ರೆ ಮಾಡ್ತೀನಿ. ನಾನ್ ಈ ಪಾತ್ರನ ಇದ್ರ ಮೇಲೆ ನನ್ನ ಫಸ್ಟ್ ಪ್ರಿಫರೆನ್ಸ್ ಇರೋದು for women based concepts. See, when it comes to that, ನನಗೆ ಪರ್ಸ್ನಲಿ ನಾನು ಇವತ್ತವರೆಗೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. Because ಎಲ್ಲರಿಗೂ ಸಿನಿಮಾ ಇಂಡಸ್ಟ್ರಿಲಿ ನಾನು ಏನು ಅಥವಾ ನನ್ನ ಬ್ಯಾಕ್ಗ್ರೌಂಡ್ ಏನು ಅನ್ನೋದು ಗೊತ್ತಿರೋದಕ್ಕೆ ಮೇ ಬಿ ನನ್ಗೆ ಆಗಿಲ್ಲ ಅನ್ಸುತ್ತೆ. ಆ್ಯಂಡ್ ಇದ್ರ ಬಗ್ಗೆ ಹೇಳಿದ್ರೆ, I don't thinks it is very good. ಯಾಕಂದ್ರೆ ಸಿನಿಮಾ ಅಂತ ಅಂದ್ರೆ ನಾವೆಲ್ಲರೂ ಪೂಜಿಸ್ತೀವಿ. ಸಿನಿಮಾ ನಾವು ಶುರು ಮಾಡೋದೇ ಒಂದು ಮುಹೂರ್ತದಿಂದ. ಇದೆಲ್ಲ ನಮ್ಗೊಂದು, ನಾವು ಒಂದು ಸೆಟ್ಟಿಗೆ ಹೋಗ್ಬೇಕಾದ್ರೆ ಏನೋ ಒಂದು ದೇವಸ್ಥಾನದ ಒಂದು ಫೀಲಿಂಗು, ಏನೋ ಒಂದು ಲವ್ ಅನ್ನೋ ಒಂದು ಪ್ಯಾಷನ್ ಇಟ್ಕೊಂಡು ನಾವೆಲ್ಲರೂ ಸಿನಿಮಾ ಮಾಡೋದು. ಇಲ್ಲಿ ಆ ಥರದನ್ನ ತಂದ್ರೆ I don't think so it is very good. And also ಇದು ವ್ಯವಹಾರ ಅದ್ ಏನ್ ಮಾತಾಡ್ತಿದಾರೆ, I really don't know. I don't want to get into that kind of gossips. And ಯಾರೇ ಈ ತರ ಮಾಡ್ತಿದ್ರು ಪ್ಲೀಸ್ don't do, ಅಷ್ಟೇ ನಾನು ಹೇಳ್ಬೋದು. ಈಗ ನಾನು ಹೇಳಿದ ತಕ್ಷಣ ಅದು ನಿಂತು ಬಿಡುತ್ತೆ ಅನ್ನೋದನ್ನು ಸುಳ್ಳೆ. ಬಟ್ ಇದು ಆಮ್, ಇವಾಗ ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ಈ ಕಡೆ ಹುಡುಗಿರು ಕರೆಕ್ಟ್ ಆಗಿರ್ಬೇಕು, ಈ ಕಡೆ ಕೇಳ್ತಾ ಇರೋರು ಕರೆಕ್ಟ್ ಆಗಿರ್ಬೇಕು. ಅಂಡ್ ನಿಮ್ ಅವಕಾಶ ನೀವು ನಿಮ್ ನನ್ನ ಲಿಮಿಟ್ ಇಷ್ಟೇ, ನಾನು ಮಾಡೋದಿಷ್ಟೇ ಅನ್ನೋದನ್ನ ನೇರ ನುಡಿಯಾಗಿ ಹೇಳಿದ್ರೆ ಯಾರು ನಮ್ಮ ಹತ್ರ ಏನೂ ಕೇಳಲ್ಲ. ನಾನು ಇಷ್ಟು ನಾನು ಕೆಲಸ ಮಾಡ್ತೀನಿ, ನನ್ನ ಪೇಮೆಂಟ್ ಇಷ್ಟು ಅಂತ ಮಾತಾಡ್ಬೇಕು, ಹೋಗ್ಬೇಕು. ಅದ್ ಬಿಟ್ಟು ನೀವು ಎಕ್ಸ್ಟ್ರಾ ಎಲ್ಲ ಮಾತಾಡಿ ನನ್ಗೆ ಇದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಕೊಡಿ, ಅದ್ ಮಾಡಿ ಇದ್ ಮಾಡಿದ್ರೆ ಇದು ಹೊಸಬ್ರಿಗೆ ಬರ್ತಿರೋಕೆ ತುಂಬಾ ತೊಂದರೆ ಆಗತ್ತೆ. ಅಂಡ್ ಹಳುಬ್ರು ಇವಾಗ ಯಾರ್ಯಾರು ಇದ್ದಾರೆ ಅವ್ರ ಹೆಸರಿಗೂ ಇದು ಕಪ್ಪೆ. ಯಾಕಂದ್ರೆ ಯಾರು ಏನೋ ಮಾಡದಿರೋರು ಇವಾಗ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದು ಒಂದ್ ಒಳ್ಳೆ ಸಿನಿಮಾಗಳು ಮಾಡ್ಕೊಂಡು ಅವಾಗಿನ ಏನೋ ಹೆಸರು ಮಾಡ್ತಿರ್ತಾರೆ, ಓ ಇವ್ರು ಇದೇ ರೀತಿ ಮಾಡಿದಾರೇನೋ ಅಂತ ಜನ ಕಮೆಂಟ್ ಮಾಡ್ತಾರೆ. ಅಂಡ್ ಯಾರ ಮಾಡದೇ ಇರೋರೆಲ್ಲಾರು ಈ ತರ ಓ ಹಿಂಗೇನಾ, ಸಿನಿಮಾ ಇಂಡಸ್ಟ್ರಿ ಹುಡುಗಿರಂದ್ರೆ ಇದೇ ತರನಾ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಈ ಒಂದು ತಪ್ಪು concept I think it should not happen. But ನಾನು ಇವಾಗ ನೋಡ್ತಾ ಬಂದಿರೋ ಬಗ್ಗೆ ಸ್ವಲ್ಪ ಎಲ್ಲೆಲ್ಲೋ ನಡೆದಿದೆ. Hope it stops very soon. See, everybody have their own story. ಇವಾಗ ಯಾರೇ ಡಿವೋರ್ಸ್ ತಗೊಂಡ್ರು ಹುಡುಗಾದು ಒಂದು ಸ್ಟೋರಿ ಇರುತ್ತೆ, ಹುಡುಗಿದು ಒಂದು ಸ್ಟೋರಿ ಇರುತ್ತೆ. ಅಂಡ್ ಪರ್ಸ್ನಲಿ ನಾವ್ ಏನು ಇದಕ್ಕೆ ಮಾತಾಡೋಕ್ಕಾಗಲ್ಲ. When it comes to celebrity ಇದು ಇಂಪ್ಯಾಕ್ಟ್ ಆಗುತ್ತೆ. Because ಒಂದು ಫ್ಯಾನ್ಸ್ ಆಗ್ಲಿ ಅಥವಾ ಪ್ರತಿಯೊಬ್ಬರಾಗ್ಲಿ ಅವ್ರ ಮದ್ವೆ ನೋಡಿ ತುಂಬಾ ಖುಷಿ ಪಟ್ಟಿರ್ತಾರೆ, ಅವ್ರು ಅದನ್ನ ಸಂಭ್ರಮಿಸಿರ್ತಾರೆ. ಸೊ ಅಂತ ಒಂದು ಕಪಲ್ ಏನಾದ್ರೂ ಒಂದು ಈ ತರ ಬ್ರೇಕಪ್ ಅಂತ ಒಂದು ಸಂದರ್ಭ ಬಂದ್ರೆ ಆಬ್ವಿಯಸ್ಲಿ ಆಗತ್ತೆ. ಬಟ್ ಇದು ಆಗ್ಬಾರ್ದು, ಇದು ಹಿಂಗೆ ಅನ್ನೋದಕ್ಕೆ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅಂಡ್ ಏನ್ ಹೇಳಿದ್ನಲ್ಲ, everybody have their own story. ಇವತ್ತು ಇವ್ರಿಗೇನೋ ಇದು ತಪ್ಪು ಅನ್ಸಿದ್ದು ಅವ್ರಿಗೆ ಅದು ಕರೆಕ್ಟ್ ಅನ್ಸ್ಬೋದು, ಈ ತರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಅಂಡ್ ಆಲ್ಸೋ ಸಿನಿಮಾ ಫೀಲ್ಡ್ ಅಂತ ಬಂದಾಗ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ they should be very much open minded. So ಆ ತರ ಒಂದು ಇರೋ ವ್ಯಕ್ತಿಗಳು ಮಾತ್ರ I think will stand together ಅಂತ ಅನ್ತೀನಿ. See, he's a very big legend artist, ಅದ್ರ ಬಗ್ಗೆ ಒಂದು ಮಾತು ಡೌಟೇ ಇಲ್ಲ. ಆರ್ಟಿಸ್ಟ್ ವೈಸ್ ಅಂತ ನೋಡ್ತಾ ಹೋದ್ರೆ ನಾನು ಅವ್ರ ಅಭಿಮಾನಿ ಕೂಡ. But when it comes to language, ಯಾವುದೇ ಮನುಷ್ಯ ಆಗ್ಲಿ ಯಾವುದೇ ಒಂದು ವ್ಯಕ್ತಿ ಆಗ್ಲಿ ಭಾಷೆ ಅಂತ ಬಂದ್ರೆ ಪ್ರೀತಿ ಯಾವಾಗ್ಲೂ ಜಾಸ್ತಿ ಇದ್ದೇ ಇರುತ್ತೆ. ಈಗ ನೀವು ಕಮಲ್ ಹಾಸನ್ ಅಥವಾ ಭಾಷೆ ಅಂತ ನೀವು ತೂಕ ಮಾಡಿದ್ರೆ ನಾನು ಭಾಷೆನೇ ಚೂಸ್ ಮಾಡೋದು. ಸಿನಿಮಾ ಪ್ರಮೋಷನ್ಗೆ ಬಂದಿದ್ದಾರೆ, ಪ್ರಮೋಷನ್ ಮಾಡ್ಬೇಕಿತ್ತು, ಹೋಗ್ಬೇಕಿತ್ತು. ಅದು ಬಿಟ್ಟು ನಮ್ಮ ಕನ್ನಡ ಭಾಷೆ ಬಗ್ಗೆ ಮಾತಾಡಿದ್ದು ತಪ್ಪು. ಅಂಡ್ ಆ ತಪ್ಪನ್ನ ಅವರು ಅಂದ್ರೆ ಯಾಕಂದ್ರೆ ನಮ್ಮಲ್ಲಿ ಇಲ್ಲೆಲ್ಲರೂ ಇನ್ಕ್ಲೂಡಿಂಗ್ ನಮ್ಮ ಚೇಂಬರ್ ಅಂದ ಆಗ್ಲಿ ಎಲ್ಲಾ ಕಡೆಯಿಂದ ಆಗ್ಲಿ ಮಾತುಗಳು ಹೋಯ್ತು, ಎಲ್ಲಾ ತರ ಏನು ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಸೊ ಇದೊಂದು ಓಕೆ, ನನ್ನ ಕಡೆಯಿಂದ ಒಂದು ತಪ್ಪಾಗಿದೆ, ಒಂದು ಸಾರಿ ಕೇಳ್ಬೋದಲ್ಲ ಅನ್ನೋ ಒಂದು ಮನಸ್ಥಿತಿ ಅವ್ರಿಗೆ ಬರ್ಲಿಲ್ಲ. ಅಲ್ಲೂ ಅವ್ರು ಸ್ವಲ್ಪ ಟ್ರಿಗರ್ ಆಗಿ ಮಾತಾಡಿದ್ರು. I think being such an very good artist, ಒಂದು ಭಾಷೆ ಅಂತ ಬಂದಾಗ ಅವ್ರು ಅದನ್ನ ಪ್ರೀತಿಸಿ ಹೇಳ್ಬೋದಿತ್ತು. But he spoke like a politician. So ಅವರು ಇದು ಪಾಲಿಟಿಕ್ಸ್ ಗೇಮ್ನ ತಂದಾಗ I think it is very wrong. ಸಿನಿಮಾನೇ ಬೇರೆ, ಪಾಲಿಟಿಕ್ಸೇ ಬೇರೆ. ಪಾಲಿಟಿಷಿಯನ್ ಆದವರು ಅದಕ್ಕೆ ಅಂತಾನೆ ಒಂದು ವೇದಿಕೆ ಇರುತ್ತೆ, ಅಲ್ಲೇ ಬಂದು ಅವ್ರು ಮಾತಾಡ್ಬೋದು. ಇದು ಸಿನಿಮಾ ಪ್ರಮೋಷನ್ ಬಂದಿದ್ದು, ಪ್ರಮೋಷನ್ ಮುಗಿಸ್ಕೊಂಡು ಹೋಗ್ಬೇಕಿತ್ತು, ಹೋಗಿಲ್ಲ. ಅದಕ್ಕೆ ಏನೇನಾಗುತ್ತೆ ಸೂಟಬಲ್ ಇವಾಗ ನಿಮ್ಗೆ ಗೊತ್ತಾಗ್ತಿದೆ ಬೆಳವಣಿಗೆ ಏನು ಅಂತ. ಸಿನಿಮಾ ಕೂಡ ಏನು ಅಷ್ಟು ಸದ್ದು ಮಾಡ್ಲಿಲ್ಲ, ಆ ಗೊತ್ತಾಗ್ತಾ ಇದೆ. ಸೊ ಕನ್ನಡದವ್ರನ್ನ ಎದುರಾಕೊಂಡ್ ಬ ಹೋದ್ರೆ ಏನಾಗತ್ತೆ ಅಂತ.